ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಅನುಬಂಧ ಕಥೆಯ 27ನೇ ಅಧ್ಯಾಯವನ್ನು ಶುರು ಮಾಡೋಣ. ಸಾನ್ವಿ ಮಾತು ಕೇಳಿದ ಸೂರಜ್ ಬಾಗಿಲಲ್ಲೇ ನಿಂತಿದ್ದ ಆದಿತ್ಯನನ್ನ ದುರುಗುಟ್ಟಿಕೊಂಡು ನೋಡಿ ತನ್ನ ಕ್ಯಾಬಿನ್ ಹೊರಗೆ ನಡೆದು ಬಂದ. ಅನುಪಮ ಅವರನ್ನ ಅಲ್ಲೇ ಕರೆದು ನಿಲ್ಲಿಸ್ಕೊಂಡು ತನ್ನ ಸಿಬ್ಬಂದಿಗಳಿಗೆ ತನ್ನೆದುರಲ್ಲಿ ಜಮೆಯಾಗುವಂತೆ ತಿಳಿಸಿ, ಹಲೋ ಎವ್ರಿವನ್, ಇವರು ಅನುಪಮ ಜಗದೀಶ್, ಸಾನ್ವಿ ತಾಯಿ ಅಷ್ಟೇ ಅಲ್ಲ, ನನ್ನತ್ತೆ, ನನಗೆ ಹೆಣ್ಣು ಕೊಟ್ಟ ದೇವ್ರು ಎಂದವನು ಅನುಪಮ ಅವರಿಗೆ, ನೀವು ನನ್ನತ್ತೆ ಅಂದರೆ ನನಗೆ ತಾಯಿ ಸಮಾನ. ನಿಮ್ಮನ್ನು ನೋಡಿ ನಾನು ನಾಚಿಕೆ ಪಟ್ಕೊಳ್ತೀನಿ ಅಂತ ನಿಮ್ಗಾದ್ರೂ ಅನ್ನಿಸ್ತಾ? ನೀವೇ ಹೇಳಿ. ನಿಮ್ಮ ಮಗನ ಅರ್ಥವಿಲ್ಲದ ಮಾತಿಗೆಲ್ಲ ತಲೆ ಕೆಡಿಸ್ಕೊಳ್ಬೇಡಿ ಎಂದ. ಅತ್ತೆಗೆ ಸಮಾಧಾನದ ಮಾತುಗಳನ್ನು ಹೇಳಿದ ಸೂರಜ್ ನಂತರ ಆಫೀಸ್ ಕಾರ್ನಲ್ಲಿ ಅವರನ್ನ ಮನೆಗೆ ಹುಷಾರಾಗಿ ಬಿಟ್ಟು ಬನ್ನಿ ಅಂತ ಡ್ರೈವರ್ಗೆ ಆದೇಶವಿಟ್ಟ. ಅನುಪಮ ಹೊರಟ ಮೇಲೆ ಆದಿತ್ಯನನ್ನ ತನ್ನ ಕ್ಯಾಬಿನ್ಗೆ ಕರೆಸ್ಕೊಂಡವನು, ಮಿಸ್ಟರ್ ಆದಿತ್ಯ, ನನ್ನ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನ ನೀವು ಊಹಿಸಿ ನಿಮ್ಮ ಮನಸ್ಸಿಗೆ ಬಂದಂತೆ ಮಾತಾಡಿ ನನ್ನ ಇಮೇಜ್ ಹಾಳಾಗೋ ಹಾಗೆ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ. ನಾನು ಯಾವತ್ತೂ ದುಡ್ಡಿಗೆ ಬೆಲೆ ಕೊಟ್ಟವನಲ್ಲ, ಬಡವ ಶ್ರೀಮಂತ ಅಂತ ತಾರತಮ್ಯ ಮಾಡಿದವನೂ ಅಲ್ಲ. ನನ್ನ ಬಗ್ಗೆ ತಿಳಿಯದೆ ಮಾತನಾಡಬೇಡಿ. ಇದೇ ನಿಮಗೆ ನನ್ನ ಲಾಸ್ಟ್ ವಾರ್ನಿಂಗ್. ಈಗ ಹೊರಡಿ, ನಿಮ್ಮ ಕೆಲಸ ನೋಡ್ಕೊ ಹೋಗಿ ಎಂದವನು ತನ್ನ ಕುರ್ಚಿಯಲ್ಲಿ ಕುಳಿತು ಸ್ವಲ್ಪ ತಲೆನೋವು ಕಾಣಿಸ್ಕೊಂಡಿದ್ದಕ್ಕೆ ಹಣೆ ನೀವ್ಕೊಳ್ತಾ ತನ್ನ ಕೋಟ್ ಜೇಬಿನಿಂದ ಮಾತ್ರೆ ತೆಗೆದು ನುಂಗ್ಬೇಕು ಅನ್ನೋ ಅಷ್ಟರಲ್ಲಿ ಅವನ ಕೈ ಹಿಡಿದು ತಡೆದ ಸಾನ್ವಿ, ಮಧ್ಯಾಹ್ನ ಊಟ ಮಾಡದೆ ಖಾಲಿ ಹೊಟ್ಟೆಲೇ ಇದ್ರೆ ತಲೆನೋವು ಬರದೇ ಇರುತ್ತಾ? ಸ್ವಲ್ಪ ಏನಾದರೂ ತಿಂದು ಆಮೇಲೆ ಮಾತ್ರೆ ತಗೊಳ್ಳಿ. ತಲೆಗೇನಾದರೂ ಮುಲಾಮ್ ಹಚ್ಲಾ? ಹಾಗೆ ಊಟ ಆರ್ಡರ್ ಮಾಡ್ಲಾ ಎಂದಳು. ಸಾನ್ವಿ ಕೈ ಸರಿಸಿ ತನ್ನ ಪಾಡಿಗೆ ತಾನು ಮಾತ್ರೆ ನುಂಗಿದ ಸೂರಜ್, ಸಂಜೆ ಶರ್ಮಾ ಅವರ ರೆಸಾರ್ಟ್ನಲ್ಲಿ ಪಾರ್ಟಿ ಇದೆ, ನನ್ನ ಜೊತೆಗೆ ನೀನು ಬರ್ತೀಯಾ ಅಥವಾ ನಾನೊಬ್ಬನೇ ಹೋಗ್ಬೇಕಾ ಎಂದನು. ಬರ್ತೀನಿ ಅಂದರೆ ಅದಕ್ಕೂ ಮೊದಲು ನಾನು ನಿಮ್ಮ ಜೊತೆಗೆ ಬೇರೆಲ್ಲೂ ಹೋಗಬೇಕಾಗಿದೆ, ಅಲ್ಲಿಗೆ ಹೋಗಿ ಆಮೇಲೆ ಅಲ್ಲಿಂದ ಪಾರ್ಟಿಗೆ ಹೋಗೋಣ ಎಂದಳು. ಎಲ್ಲಿಗೆ? ಸೂರಜ್ ಹಣೆ ನೀವಿಕೊಳ್ಳುತ್ತಲೇ ಹೇಳಿದ್ರೆ ಅವನು ಕೂತಿದ್ದ ಕುರ್ಚಿಯ ಹಿಂದಕ್ಕೆ ಹೋದ ಸಾನ್ವಿ ಅವನ ಹಣೆ ಮೇಲೆ ಬೆರಳಾಡಿಸಿ ಮಸಾಜ್ ಮಾಡ್ತಾ, ದೇವಸ್ಥಾನಕ್ಕೆ. ನಾನು ಪ್ರತಿ ವರ್ಷ ನಮ್ಮನೆ ಹತ್ರ ಇರೋ ಕೃಷ್ಣನ ದೇವಸ್ಥಾನಕ್ಕೆ ಹೋಗ್ತೀನಿ ಸರ್. ಅಲ್ಲಿಗೆ ಹೋಗಿ ಪೂಜೆ ಮಾಡಿಸಿ ಆಮೇಲೆ ಒಂದು ಅರ್ಧ ಗಂಟೆ ಕೂತ್ ಬರ್ತೀನಿ. ಇವತ್ತು ನೀವು ನನ್ನ ಜೊತೆ ಬಂದರೆ ನನಗೆ ಖುಷಿ ಆಗುತ್ತೆ ಎಂದಳು. ಬರೀ ಸುಳ್ಳು, ನಿನ್ನ ಬರ್ಡೇ ಅನ್ನೋದನ್ನು ಹೇಳದೆ ಮುಚ್ಚಿಟ್ಟು ಈಗ ದೊಡ್ಡದಾಗಿ ಖುಷಿ ಆಗುತ್ತೆ ಅಂತ ಸುಳ್ಳು ಬೇರೆ ಹೇಳ್ತೀಯಾ? ಹೋಗೆ ಕುಳ್ಳಿ, ನಾನು ನಿನ್ನ ಜೊತೆಗೆ ಎಲ್ಲಿಗೂ ಬರಲ್ಲ ಎಂದ. ಇಷ್ಟೊತ್ತು ಹಣೆ ನೀವ್ತಾ ಇದ್ದ ಹುಡುಗಿ ಅವನ ಕೂದಲನ್ನು ಹಿಂಡಿ ಮಾಡಿ ಜುಂಗಿಸುತ್ತಾ, ಯಾಕೆ ಬರಲ್ಲ? ಬರಲೇಬೇಕು, ಬರ್ತಾ ಇದ್ದೀರಾ ಅಷ್ಟೇ, ಅಲ್ಲಿಂದ ಆಮೇಲೆ ಪಾರ್ಟಿಗೆ ಹೋಗೋಣ, ಓಕೆನಾ ಎಂದಳು. ಆಯ್ತಮ್ಮ ಮಹಾಕಾಳಿ, ಮೊದಲು ನನ್ನ ಕೂದಲಿಗೆ ಮುಕ್ತಿ ಕೊಡು ಪ್ಲೀಸ್ ಕಣೆ, ನೋವಾಗ್ತಾ ಇದೆ ಎಂದ ಸೂರಜ್ ಮಾತಿಗೆ ನಗ್ತಾ ಅವನ ಕೂದಲಿನಿಂದ ಕೈ ಸರಿಸಿದವಳು, ನೀವ್ಯಾಕೆ ಇಷ್ಟೊಂದು ಸೂಕ್ಷ್ಮ ಸರ್? ಇಷ್ಟು ಸಣ್ಣ ನೋವಿಗೂ ಎಷ್ಟು ಭಯ ಬೀಳ್ತೀರಾ? ಇನ್ನು ನಾಳೆಯಿಂದ ನಮಗೆ ಮನೇಲಿ ಅದು ಹೇಗಿರ್ತೀರೋ ನೆನೆಸ್ಕೊಂಡ್ರೆ ಈಗಲೇ ನಗು ಬರ್ತಿದೆ.
ಎಂದು ರೇಗಿಸುತ್ತಿದ್ದ ಸಾನ್ವಿ ಸೀರೆಯ ಸೆರಗನ್ನ ಕೈಲಿ ಹಿಡಿದವನು, ಇದ್ಯಾವ ಸೀರೆ ಸಾನು, ನಾನು ಕೊಡ್ಸಿದ್ದ ಎಂದ. ಇಲ್ಲ ಸರ್, ಇದು ಅಮ್ಮ ಕೊಟ್ಟಿದ್ದು. ಅವತ್ತು ಮದುವೆ ಆದಮೇಲೆ ಮನೆಗೆ ಹೋಗಿದ್ದಾಗ ಮಡಿಲು ತುಂಬಿದ್ರಲ್ಲ, ಆಗ ಕೊಟ್ಟಿದ್ದು. ಯಾಕೆ ಚೆನ್ನಾಗಿಲ್ವಾ ಎಂದಳು. ಚೆನ್ನಾಗಿದೆ, ಸುಮ್ಮನೆ ಏನೋ ಕೇಳಿದೆ ಅಷ್ಟೇ. ಈಗ ನಡಿ, ಮನೆಗೆ ಹೋಗಿ ರೆಡಿಯಾಗಿ ಹೊರಡೋಣ. ಸಂಜೆ ನಮ್ಮ ಮೇಡಮ್ ಜೊತೆ ನಾವು ಫುಲ್ ಬ್ಯುಸಿ ಇವತ್ತು ಎಂದವನು ಲ್ಯಾಪ್ಟಾಪ್ ಬ್ಯಾಗ್ ಹಿಡಿದ ಸಾನ್ವಿ ಕೈಯಿಂದ ಅದನ್ನು ಕಸಿದು, ಈ ಬರ್ಡೇಗಲ್ಲಿ ಏನಿದ್ರೂ ಇವತ್ತು ಆರ್ಡರ್ ಮಾಡಬೇಕು, ಕೆಲಸ ಎಲ್ಲ ಮಾಡಬಾರ್ದು ಎಂದವನ ಹಿಂದೆ ನಸು ನಗುತ್ತಾ ಹೋದ ಸಾನ್ವಿ ಅವನ ಕಾರ್ನಲ್ಲಿ ಕೂರುವಾಗ ಅಲ್ಲಿಗೆ ದಾಪುಗಾಲು ಹಾಕುತ್ತಾ ಬಂದ ಆದಿತ್ಯ. ಸಾನ್ವಿ, ಹ್ಯಾಪಿ ಬರ್ಡೇ. ಆಗಲೇ ಕೆಲಸ ಟೆನ್ಷನಲ್ಲಿ ವಿಶ್ ಮಾಡೋದೇ ಮರ್ತೆ, ಸಾರಿ. ಈ ಅಣ್ಣಂಗೆ ಟ್ರೀಟ್ ಏನು ಕೊಡ್ಸಲ್ವಾ ಎಂದು ಕೇಳಿದ. ಅಣ್ಣ ತನಗೆ ವಿಶ್ ಮಾಡಿದ್ದಕ್ಕೆ ಧನ್ಯವಾದ ಕೂಡ ಹೇಳದೆ ಸಾನ್ವಿ ಅವನನ್ನೇ ಆಶ್ಚರ್ಯದಲ್ಲಿ ನೋಡ್ತಾ, ಅಣ್ಣ ನೀನು ನನಗೆ ವಿಶ್ ಮಾಡಿದ್ಯಾ? ನನಗೆ ಬುದ್ಧಿ ಬಂದಾಗಿಂದ ನೀನಾಗಲಿ ಅಪ್ಪ ಆಗಲಿ ಯಾವತ್ತೂ ನನಗೆ ವಿಶ್ ಮಾಡಿದ್ದೇ ನೆನಪಿಲ್ಲ. ಅಂಥದ್ರಲ್ಲಿ ಇವತ್ತೇನು ಸ್ಪೆಷಲ್? ಹುಬ್ಬು ಹಾರಿಸಿ ಪ್ರಶ್ನೆ ಮಾಡಿದ್ದಕ್ಕೆ ಸಪ್ಪೆ ಮೋರಿ ಮಾಡಿಕೊಂಡ ಆದಿತ್ಯ, ಮೊದಲೆಲ್ಲ ಅಪ್ಪನ ಮಾತು ಕೇಳಿ ನಿನ್ನ ತುಂಬ ಕೀಳಾಗಿ ನೋಡ್ತಾ ಇದ್ದೆ, ಆದರೆ ಈಗ ನಾನು ಬದಲಾಗಿದ್ದೀನಿ ಸಾನ್ವಿ ಎಂದ. ಅಣ್ಣನ ಮಾತಿಗೆ ನಕ್ಕವಳು, ನೀನು ಬದಲಾಗಿದ್ಯಾ ಅಂದರೆ ನನಗೂ ತುಂಬ ಖುಷಿನೇ ಅಣ್ಣ. ಹಾಗಾದರೆ ನಾನೊಂದು ಕೆಲಸ ಹೇಳ್ತೀನಿ, ಮಾಡ್ತೀಯಾ? ನಾಳೆ ರಾತ್ರಿ ನೀನು ಅತ್ತಿಗೆ ಅಮ್ಮನ ಮನೆಗೆ ಊಟಕ್ಕೆ ಬನ್ನಿ, ನಾವೂ ಬರ್ತೀವಿ, ಎಲ್ಲ ಸೇರಿ ಅಲ್ಲೇ ನನ್ನ ಬರ್ಡೇ ಆಚರಣೆ ಮಾಡೋಣ, ಓಕೆನಾ ಎಂದ ಅಣ್ಣನಿಗೆ ಆಹ್ವಾನವಿಟ್ಟಳು ಸಾನ್ವಿ. ಲೇಟಾಗ್ತಾ ಇದೆ ಎಂದು ಕಾರ್ ಹತ್ತಿ ಹೊರಟ್ರೆ ತನ್ನ ಹಿಂದೆಲೆ ಕೆರೆದುಕೊಳ್ಳುತ್ತಾ ಆದಿ, ಅರಮನೆ ಥರ ಇರೋ ಗಂಡನ ಮನೆಗೆ ಊಟಕ್ಕೆ ಕರೆಯೋದು ಬಿಟ್ಟು ಮುಟ್ಟಿದ್ರೆ ಮುರಿದೇ ಹೋಗುತ್ತೆ ಅನ್ನೋ ಅಮ್ಮನ ಮನೆಗೆ ಕರೀತಾ ಇದ್ದಾಳೆ. ಇವಳ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ಇಷ್ಟೊತ್ತಿಗೆ ಸೂರಜ್ಗೆ ತಕ್ಕಂತೆ ಒಂದು ಸ್ಟೇಟಸ್ ಮೇಂಟೈನ್ ಮಾಡಿರೋರು. ಆದರೆ ಇವಳು ಇನ್ನೂ ಅದೇ ಪೆದ್ದ ಹುಡುಗಿ ಆಗಾಡ್ತಾಳೆ. ತಂಗಿ ಬಗ್ಗೆ ಗೊಣಗ್ಕೊಳ್ತಾ ತನ್ನ ಮಡದಿಗೆ ಕರೆ ಮಾಡಿ, ನೀನು ಹೇಳಿದ ಹಾಗೆ ವಿಶ್ ಮಾಡಿದೆ ದ, ನಾಳೆ ಎಲ್ಲ ಸೇರಿ ಅಮ್ಮನ ಮನೇಲಿ ಡಿನ್ನರ್ ಮಾಡೋಣ ಅಂದ್ಲು. ಏನೇ ಮಾಡೋದು, ಆ ಮುರುಕುಲ್ ಮನೆಗೆ ಹೋಗಲೇಬೇಕೇನೆ ಎಂದ. ಹೌದು, ಸಾನ್ವಿ ಕರೆದಿದ್ದಾಳೆ ಅಂದರೆ ಹೋಗಲೇಬೇಕು. ಮೊದಲು ಅವಳನ್ನು ನಮ್ಮ ಗುಡ್ ಬುಕ್ಸ್ನಲ್ಲಿ ಇಟ್ಕೊಳ್ಳೋಣ, ಮಿಕ್ಕಿದ್ದು ಆಮೇಲೆ ಎಂದ ಹೆಂಡತಿಯ ಮಾತಿಗೆ ಒಪ್ಪಿದ ಆದಿತ್ಯ ತನ್ನ ಬೈಕ್ ಏರಲು ಪಾರ್ಕಿಂಗ್ ಜಾಗಕ್ಕೆ ಹೋದ. ವಿಶಾಲವಾದ ರಾಧಾಕೃಷ್ಣ ಮಂದಿರದ ಆವರಣದಲ್ಲಿ ಇಂದು ಜನಜಂಗುಳಿ ಸೇರಿರುವುದು ಆಶ್ಚರ್ಯವೇ ಸರಿ. ಏಕೆಂದರೆ ಇವತ್ತೇನು ಹಬ್ಬ ಹರಿದಿನ ಅಂತ ವಿಶೇಷ ಪೂಜೆ ಪುನಸ್ಕಾರ ನಡೀತಾ ಇರಲಿಲ್ಲ. ಆದರೆ ಜನ ಸೇರಿರುವುದು ಈ ದೇವಸ್ಥಾನಕ್ಕೆ ಆಗಮಿಸಿರುವ ಸಿದ್ಧಪುರುಷರನ್ನ ಕಾಣಲು. ಇವರು ಹಿಮಾಲಯದಲ್ಲಿ ಸುಮಾರು 20 ವರ್ಷಗಳ ಕಾಲ ತಪಸ್ಸು ಮಾಡಿ ಜ್ಯೋತಿಷ್ಯ ಶಾಸ್ತ್ರವನ್ನು ಕರಗತ ಮಾಡಿಕೊಂಡು ಹಿಂದೆ ನಡೆದದ್ದು ಮುಂದೆ ನಡೆಯೋದು, ಹಾಗೆ ಏನಾದರೂ ಜಾತಕದಲ್ಲಿ ದೋಷ ಕಂಡು ಬಂದಲ್ಲಿ ಅದಕ್ಕೆ ತಕ್ಕ ಪರಿಹಾರ ನೀಡುವಲ್ಲಿ ಪರಿಣಿತಿ ಹೊಂದಿದವರು ಅನ್ನೋ ನಂಬಿಕೆ ಇದೆ ಜನರಲ್ಲಿ. ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಇಲ್ಲಿಯ ಭಕ್ತಾದಿಗಳಿಗೆ ಕೃಪೆ ತೋರಬೇಕೆಂದು ಆ ಆಜ್ಞೆ ತಾಯಿಯ ಆಜ್ಞೆ ಆಗಿದೆ ನನಗೆ ಎಂದು ನುಡಿದು ದೇವಸ್ಥಾನದ ಆವರಣದಲ್ಲಿ ಇರುವ ಅರಳಿ ಮರದ ಕೆಳಗೆ ಬೆಳಗ್ಗಿನಿಂದ ತಪಸ್ಸಿಗೆ ಕುಳಿತಿರುವರು.
ಹೀಗೊಬ್ಬ ಯೋಗಿ ಬಂದಿರುವ ವಿಷಯ ಬಾಯಿಂದ ಬಾಯಿಗೆ ಹರಡಿ ಅವರನ್ನ ಭೇಟಿಯಾಗಿ ಆಶೀರ್ವಾದ ಪಡೆಯಲು ಭಕ್ತಾದಿಗಳು ಸಾಲು ಸಾಲಾಗಿ ಬಂದು ಅವರ ಮುಂದೆ ತಮ್ಮ ಇಂಗಿತ ಹೇಳ್ಕೊಂಡು ಅದಕ್ಕೆ ಅವರು ಪರಿಹಾರ ನೀಡಬಹುದೆಂದು ನಿರೀಕ್ಷೆ ಹೊಂದಿರುವರು. ಸೂರಜ್ ಸಾನ್ವಿ ಸಹ ಇಂದು ಭೇಟಿ ಕೊಟ್ಟಿರುವುದು ಇದೇ ದೇವಸ್ಥಾನಕ್ಕೆ. ಅರ್ಚನೆ ಚೀಟಿ ಪಡೆದು ಬಂದ ಸೂರಜ್ ಸಾನ್ವಿ ಹೆಸರಿನಲ್ಲಿ ಪೂಜೆ ಮಾಡಿಸಿ ಮಂಗಳಾರತಿ ತೀರ್ಥ ಪ್ರಸಾದ ಪಡೆದು ಹೊರಟು ನಿಂತಾಗ ಸಾನ್ವಿ, ಸರ್ ಅಲ್ಲಿ ಯಾರೋ ಸನ್ಯಾಸಿ ಬಂದಿದ್ದಾರಂತೆ, ಬನ್ನಿ ಹೋಗಿ ಅವರ ಆಶೀರ್ವಾದ ತಗೊಂಡು ಬರೋಣ, ಹೇಗಿದ್ರೂ ಪಾರ್ಟಿಗೆ ಹೋಗೋದಕ್ಕೆ ಇನ್ನೂ ಟೈಮ್ ಇದೆ ಅಲ್ವಾ ಎಂದಳು. ಸಾನು, ಈ ಸ್ವಾಮಿ ಗುರು ಅಂತೆಲ್ಲ ಇರ್ತಾರಲ್ಲ, ಎಲ್ರೂ ಜ್ಞಾನಿಗಳು ಅಂತ ಹೇಳೋಕ್ಕಾಗಲ್ಲ. ಕೆಲವರು ಸುಮ್ಮನೆ ದುಡ್ಡಿಗೆ ತಾವು ದೊಡ್ಡ ತಪಸ್ವಿ ಅನ್ನೋ ಹಾಗೆ ಸೋಗ್ ಹಾಕ್ಕೊಂಡು ಮೋಸ ಮಾಡ್ತಾರೆ. ನಮ್ಮ ದೇಶದಲ್ಲಿ ಈ ಥರ ಸ್ವಾಮಿಗಳ ವಿಷಯದಲ್ಲಿ ಎಷ್ಟು ಸ್ಕ್ಯಾಮ್ ನಡೆದಿಲ್ಲ ಅಂತ ಹೇಳು. ನನಗೆ ದೇವ್ರ ಮೇಲೆ ನಂಬಿಕೆ ಇದೆ, ಆದರೆ ಈ ಜಾತಕ ಸ್ವಾಮೀಜಿ ಅಂತೆಲ್ಲ ಮೂಢನಂಬಿಕೆ ಇಲ್ಲ ಅಂದ. ಸೂರಜ್ ಇಷ್ಟು ಹೇಳಿದೆ ತಡ, ಮುಖ ಸಪ್ಪೆ ಮಾಡಿಕೊಂಡು, ಆಯಿತು ಬಿಡಿ ಸರ್, ಇನ್ಮೇಲೆ ನಾನು ನಿಮ್ಮ ಹತ್ರ ಏನೂ ಕೇಳಲ್ಲ. ಏನೋ ಇವತ್ತು ನನ್ನ ಬರ್ತ್ಡೇ, ನಾನು ಏನು ಕೇಳಿದ್ರು ನೀವು ಹ್ಞೂ ಅಂತೀರಾ ಅಂತ ಅಂದ್ಕೊಂಡೆ. ಆದರೆ ನೀವು ಹೀಗೆ ಯಾವಾಗಲೂ ನನಗೆ ಬೇಜಾರು ಮಾಡ್ತೀರಾ, ಅದಕ್ಕೆ ನಾನಿವತ್ತು ನನ್ನ ಬರ್ಡೇ ಅಂತ ನಿಮ್ಗೆ ಹೇಳಿರಲಿಲ್ಲ ಎಂದಳು. ಸಪ್ಪೆ ಮುಖ ಮಾಡಿದ ತಕ್ಷಣ ತನ್ನೆಲ್ಲ ಮಾತನ್ನ ಸೂರಜ್ ಕೇಳ್ಬಿಡ್ತಾನೆ ಅಂತ ಇಷ್ಟು ದಿನಗಳ ಅವನ ಜೊತೆಗಿನ ಸಹವಾಸದಲ್ಲಿ ಅರಿತಿದ್ದ ಸಾನ್ವಿ ಇಂದೂ ಸಹ ದುಃಖ ನಡೆಸಿ ಮಾತನಾಡಿದ್ಲು. ಸೂರಜ್ ಅವಳನ್ನು ಬಳಸಿ ನಿಂತವನು, ಯಾಕೋ ಸಾನು ಇಷ್ಟು ಸಣ್ಣ ವಿಷಯಕ್ಕೆ ಇಷ್ಟೊಂದು ಬೇಜಾರು ಮಾಡ್ಕೊಳ್ಳೋದು? ಈಗೇನು ಅವ್ರ ಹತ್ರ ಹೋಗಿ ನೀನು ಆಶೀರ್ವಾದ ತಗೋಬೇಕು ಅಷ್ಟೇ ತಾನೇ, ಸರಿ ಬಾ ಎಂದವನು ಅವಳ ಕೈ ಹಿಡಿದು ಆ ಸಿದ್ಧ ಪುರುಷರ ಹತ್ತಿರ ಕರೆದೊಯ್ದ. ಸರ್, ಇವಳು ನನ್ನ ಹೆಂಡತಿ ಸಾನ್ವಿ, ಇವತ್ತು ಇವಳ ಜನ್ಮದಿನ, ಇವಳಿಗೆ ಸ್ಪೆಷಲ್ ಆಗಿ ಆಶೀರ್ವಾದ ಮಾಡಿ. ಸಾನ್ವಿನ ರೇಗ್ಸೋಕೋ ಏನೋ ತಿಳಿಯದು, ಆದರೆ ಅವನ ನುಡಿಯಲ್ಲಿ ಸ್ವಲ್ಪ ವ್ಯಂಗ್ಯದ ಛಾಯೆ ಕಂಡಿತ್ತು. ಸಾನ್ವಿಗೆ ಅದರ ಅರಿವಾಗಿ, ಸರ್ ನೀವು ಹೀಗೆಲ್ಲ ಮಾತಾಡಿದ್ರೆ ನಾನು ನಿಮ್ಮ ಜೊತೆ ಟೂ ಬಿಡ್ತೀನಿ ಅಷ್ಟೇ ಎಂದಳು. ಸಾನ್ವಿ ಮಾತು ಕೇಳಿ ನಗ್ತಾ ಆ ಗುರುಗಳು, ಮಗಳೇ, ನಿನ್ನ ಗಂಡನ ಮಾತಿಗೆ ಕೋಪ ಮಾಡ್ಕೊಳ್ಳೋದು ಯಾಕಮ್ಮ? ನಿನ್ನ ಜನ್ಮದಿನ ಅಂತ ಹೇಳಿ ಅವರು ವಿಶೇಷ ಆಶೀರ್ವಾದ ಕೋರಿದ ಪ್ರೀತಿ ನಿನಗೆ, ಅವ್ರ ಮಾತಿನ ವ್ಯಂಗ್ಯ ನನಗೆ ಎಂದವರು ಅವರ ಕೈಯನ್ನು ಅವಳ ನೆತ್ತಿಯ ಮೇಲಿಟ್ಟು ಆಶೀರ್ವಾದ ಮಾಡಿದರು. ಸರ್, ನೀವು ಇವ್ರ ಕಾಲಿಗೆ ಬಿದ್ದು ಆಶೀರ್ವಾದ ಪಡ್ಕೊಳ್ಳಿ ಅವಳು ಸೂರಜ್ಗೆ ಹೇಳಿದ್ರೆ, ಏ ಹೋಗೆ, ನಿನಗೆ ಬೇಕು ಅಂದೆ, ನಿನ್ನ ಜೊತೆಗೆ ಬಂದೆ, ನನಗಿದ್ರಲ್ಲೆಲ್ಲ ನಂಬಿಕೆ ಇಲ್ಲ, ಫೋರ್ಸ್ ಮಾಡಬೇಡ ಎಂದವನು ಮುಖ ಬೇರೆ ಕಡೆ ತಿರುಗಿಸಿ ನಿಂತರೆ ಅವಳು ಆ ತಪಸ್ವಿಯ ಎದುರು ಕೈ ಮುಗಿದು ನಿಂತು, ಸ್ವಾಮೀಜಿ, ನನ್ನ ಅಜ್ಜಿ ಈ ಹಳೆ ಕಾಲದ ಕಥೆ ಹೇಳುವಾಗ ನಿಮ್ಮ ಹಾಗೆ ಇರೋ ಸನ್ಯಾಸಿಗಳು ಶಾಪ ಕೊಟ್ಟರು ಅಂತ ಏನೇನೋ ಹೇಳಿ ಹೆದರಿಸಿದ್ದಾರೆ. ಪ್ಲೀಸ್ ನೀವು ಆ ಕಥೆನಲ್ಲಿ ಬರೋ ಸನ್ಯಾಸಿಗಳ ಹಾಗೆಲ್ಲ ನನ್ನ ಗಂಡನಿಗೆ ಶಾಪ ಕೊಡಬೇಡಿ. ಅವ್ರ ಬದಲಿಗೆ ನಾನೇ ಇನ್ನೊಂದ್ಸಲ ನಿಮ್ಮ ಕಾಲಿಗೆ ನಮಸ್ಕಾರ ಮಾಡ್ತೀನಿ, ಅಲ್ಲಿಗೆ ಲೆಕ್ಕ ಸರಿ ಹೋಗುತ್ತೆ ಅಲ್ವಾ ಎಂದು ಅವರ ಪಾದ ಮುಟ್ಟಿ ನಮಸ್ಕಾರ ಮಾಡಿದಾಗ, ಒಳ್ಳೇದಾಗಲಿ, ಹೋಗಿ ಬನ್ನಿ ಮಕ್ಕಳೇ, ಆ ಚಾಮುಂಡೇಶ್ವರಿ ತಾಯಿ ನಿಮಗೆ ಒಳ್ಳೇದು ಮಾಡಲಿ ಎಂದು ಆಶೀರ್ವಚನ ನೀಡಿದ ಮೇಲೆ ಅವರೆದುರಿಗೆ ಫಲಪುಷ್ಪಗಳ ದಕ್ಷಿಣೆಯನ್ನಾಗಿಟ್ಟು ಹೊರಟು ನಿಂತಾಗ ಈ ಖುಷಿನ ಸಾನು ಮೇಡಮ್ಗೆ ಎಂದ ಸೂರಜ್ ಪ್ರಶ್ನೆಗೆ ಹ್ಞೂ ಎಂದವಳು ಹೋಗಿ ಕಾರ್ನಲ್ಲಿ ಕೂತ ಮೇಲೆ ಪ್ರಸಾದದ ಹಣ್ಣನ್ನು ತಾನು ಸ್ವಲ್ಪ ತಿಂದು ಸೂರಜ್ಗೂ ಸ್ವಲ್ಪ ತಿನ್ನಿಸಿದ್ಲು. ಇವರು ಹೋದ ಕಡೆನೇ ನೋಡ್ತಾ ಇದ್ದ ಆ ಗುರುಗಳು ಮಾತ್ರ, ಎಷ್ಟೇ ತಪಸ್ ಮಾಡಿದ್ರೂ ಕೆಲವೊಮ್ಮೆ ಮನುಷ್ಯ ಈ ವ್ಯಾಮೋಹಕ್ಕೆ ಬಲಿಯಾಗ್ಬಿಡ್ತಾನೆ ಎಂದು ಸಾನ್ವಿಯ ನೆತ್ತಿ ಸವರಿದ್ದ ಅವರ ಕೈ ನೋಡಿಕೊಂಡು ನಕ್ಕರು. ದೇವಸ್ಥಾನದಿಂದ ಹೊರಟವರಿಗೆ ಬೆಂಗಳೂರಿನ ಹೊರವಲಯದಲ್ಲಿರುವ ಐಷಾರಾಮಿ ರೆಸಾರ್ಟ್ನ ತಲುಪೋದಕ್ಕೆ 1 ಗಂಟೆಯ ಸಮಯ ಬೇಕಾಯಿತು. ಅಲ್ಲಿ ಪಾರ್ಟಿ ಆಯೋಜಿಸಿರುವ ಸಮೀರ್ ಶರ್ಮಾ ಪಾರ್ಟಿಗೆ ಬಂದ ಅತಿಥಿಗಳನ್ನು ಬರ ಮಾಡ್ಕೊಳ್ತಾ ನಿಂತಿದ್ದವರು ಸೂರಜ್ನ ಕಂಡ ತಕ್ಷಣ ಅವನ ಬಳಿಗೆ ಬಂದು ಕೈ ಕುಲುಕಿ, ನೀವು ಬಂದಿದ್ದು ತುಂಬ ಸಂತೋಷ, ಸ್ವಲ್ಪ ಲೇಟ್ ಮಾಡಿಬಿಟ್ರಲ್ಲ ನೀವು, ಅದಕ್ಕೆ ಬರ್ತೀರೋ ಇಲ್ವೋ ಅಂದ್ಕೊಂಡೆ, ಬನ್ನಿ ನಿಮ್ಮನ್ನು ನನ್ನ ಬೇರೆ ಪಾರ್ಟ್ನರ್ಸ್ಗೆ ಪರಿಚಯ ಮಾಡಿಸ್ಕೊಡ್ತೀನಿ ಎಂದು ಹೇಳಿ ಮುಂದೆ ಹೋದ ಶರ್ಮಾರನ್ನು ಹಿಂಬಾಲಿಸಿದ ಸೂರಜ್. ಮೊದಲ ಬಾರಿಗೆ ಈ ರೀತಿಯಾದ ಆಫೀಸ್ ಪಾರ್ಟಿನಲ್ಲಿ ಪಾಲ್ಗೊಳ್ತಾ ಇರುವ ಸಾನ್ವಿಯ ಹಿಂಜರಿಕೆ, ಭಯವನ್ನ ಅರಿತು ಅವಳನ್ನ ಕೈ ಹಿಡಿದೇ ಜೊತೆಯಾಗಿ ಕರ್ಕೊಂಡು ಹೋದ. ಶರ್ಮಾ ಪರಿಚಯ ಮಾಡಿಸಿದ ವ್ಯಕ್ತಿಗಳ ಜೊತೆಗೆ ಸೂರಜ್ ಬಿಸ್ನೆಸ್ ಹಾಗೆ ಇತರೆ ವಿಷಯಗಳ ಬಗ್ಗೆ ಮಾತನಾಡ್ತಾ ಇರುವಾಗ ಶರ್ಮಾ ಸನ್ನೆ ಮಾಡಿದ್ದಕ್ಕೆ ಸೂರಜ್ ಎದುರಿಗೆ ಡ್ರಿಂಕ್ಸ್ನ ಗ್ಲಾಸ್ಗಳಿದ್ದ ಟ್ರೇ ಹಿಡಿದು ನಿಂತ ಸರ್ವರ್, ಇವತ್ತು ಡ್ರಿಂಕ್ಸ್ ಮಾಡೋ ಮೂಡಿಲ್ಲ, ಸೊ ಜಸ್ಟ್ ಸಾಫ್ಟ್ ಡ್ರಿಂಕ್ಸ್ ಸಾಕು ಎಂದವನ ಎದುರಿಗೆ ಮಾಕ್ಟೇಲ್ ಹಿಡಿದು ನಿಂತ ಶರ್ಮಾ, ಮಿಸ್ಟರ್ ಸೂರಜ್, ನಿಮ್ಮ ಆಫೀಸ್ ಸ್ಟಾಫ್ನೆಲ್ಲ ನಾನಿವತ್ತು ಭೇಟಿ ಮಾಡಿದ್ದೆ. I should tell you, ನೀವು ತುಂಬ ಚೆನ್ನಾಗಿ ಫಿಲ್ಟರ್ ಮಾಡಿ ನಿಮ್ಮ ಸಿಬ್ಬಂದಿಗಳನ್ನು ಸೆಲೆಕ್ಟ್ ಮಾಡ್ತೀರಾ. ಆ ಟ್ಯಾಲೆಂಟ್ ನಮಗಿಲ್ಲ ಬಿಡಿ. ನಿಮ್ಮ ಒಂದಿಬ್ಬರು ಆಫೀಸ್ ಸ್ಟಾಫ್ನ ಕಾಂಟ್ರಾಕ್ಟ್ ಮೇಲೆ ನಮ್ಮ ಆಫೀಸಿಗೆ ಕಳಿಸ್ಕೊಡ್ತೀರಾ? ನಮ್ಮ ಆಫೀಸ್ನಲ್ಲೂ ಆಗ ಒಳ್ಳೆ ಸ್ಟಾಫ್ ಇದ್ದಾರೆ ಅನ್ನೋ ಖುಷಿ ಇರುತ್ತೆ ನಮಗೆ ಎಂದರು. ಪಾರ್ಟಿಗಂತ ಕರೆದು ಹೀಗೆ ಆಫೀಸ್ ವಿಷಯ ಮಾತಾಡೋದು ತಪ್ಪಲ್ವಾ ಮಿಸ್ಟರ್ ಶರ್ಮಾ? ಆದರೂ ನೀವು ಇಷ್ಟೊಂದು ಕೇಳ್ಕೊಳ್ತಾ ಇರುವಾಗ ನಾನು ಯಾಕೆ ಬೇಡ ಅನ್ಲಿ? ನಿಮಗೆ ನನ್ನ ಯಾವ ಸ್ಟಾಫ್ ಬೇಕಂತ ಮೇಲ್ ಮಾಡಿ ತಿಳಿಸಿ, ನಾನು ಅವ್ರಿಗೆ ಇಂಟ್ರೆಸ್ಟ್ ಇದೆಯಾ ಅಂತ ವಿಚಾರಿಸಿ ತಿಳಿಸ್ತೀನಿ ಎಂದವನು ಅವರ ಕೈಲಿದ್ದ ಮಾಕ್ಟೇಲ್ ಪಡೆದುಕೊಂಡ. ತುಂಬ ಜನ ಏನು ಬೇಡ ಸೂರಜ್, ಒಬ್ಬರು ಮುಖ್ಯ ಸ್ಟಾಫ್ ಇದ್ದಾರೆ, ಅವರೊಬ್ಬರನ್ನ ಕಳಿಸ್ಕೊಟ್ರೆ ಸಾಕು ಎಂದು ನುಡಿಯುತ್ತಿದ್ದ ಶರ್ಮಾ ಕಣ್ಣೆಲ್ಲ ಸಾನ್ವಿ ಮೇಲೆ ಇತ್ತು. ಶರ್ಮಾ ತನ್ನನ್ನು ನೋಡ್ತಾ ಇರೋ ರೀತಿಗೆ ಮುಜುಗರಗೊಂಡ ಸಾನ್ವಿ ಮೆಲ್ಲಗೆ ಸೂರಜ್ ಬೆನ್ನ ಹಿಂದೆ ಅವಿತುಕೊಳ್ಳಲು ಹೋದರೆ ಅವಳ ಕೈ ಹಿಡಿದು ತನ್ನ ಪಕ್ಕಕ್ಕೆ ನಿಲ್ಲಿಸ್ಕೊಳ್ತಾ ಸೂರಜ್, ನಾನಿರುವಾಗ ಇಷ್ಟೊಂದು ಅಂಜೋದ್ಯಾಕೆ ಸಾನು ಎಂದು ಹೇಳುತ್ತಾ ಅವಳ ಮುಂಗುರುಳನ್ನ ಕಿವಿಯ ಹಿಂದಕ್ಕೆ ಸರಿಸಿ, ಮಿಸ್ಟರ್ ಶರ್ಮಾ, ಒಂದೇ ಮಾಕ್ಟೇಲ್ ತರಿಸಿದ್ದೀರಾ, ನನ್ನ ವೈಫ್ಗೇನೂ ಇಲ್ವಾ ಎಂದು ಕೇಳುತ್ತಾ ತನ್ನ ಮಡದಿಯ ಭುಜ ಬಳಸಿ ನಿಂತ ಸೂರಜ್ನ ಮಾತಿಗೆ, ಈ ಹುಡುಗಿ ನಿಮ್ಮ ಹೆಂಡ್ತಿನಾ, ಮತ್ತೆ ಆಫೀಸ್ನಲ್ಲಿ? ಶರ್ಮಾರ ಪ್ರಶ್ನೆಗೆ ನಕ್ಕವನು, ಆಫೀಸ್ನಲ್ಲಿ ನಾನಿವಳ ಬಾಸ್, ಆಫೀಸ್ ಹೊರಗೆ ಇವಳೇ ನನ್ನ ಬಾಸ್ ಅಲ್ವಾ ಸಾನು ಎಂದು ಅವಳನ್ನು ನೋಡಿ ನಸುಕ್ ನಕ್ಕು ಹೇಳಲು ಸೂರಜ್ ತೋಳು ಬಳಸಿ ನಿಂತ ಸಾನ್ವಿ, ಹೌದು ಸೂರಿ, ಅಲ್ಲಿ ನೀವು ಬಾಸ್, ಈಗ ಇಲ್ಲಿ ನಾನ್ ಬಾಸ್ ಎಂದವಳ ದೃಷ್ಟಿ ಈಗ ಶರ್ಮಾರ ಮೇಲೆಯೇ ನೆಟ್ಟಿತ್ತು.
ಸಾನ್ವಿನ ಹೇಗಾದರೂ ಮಾಡಿ ತನ್ನ ಕಂಪನಿಗೆ ಸೇರಿಸಿಕೊಂಡು ಅವಳನ್ನು ತನ್ನವಳನ್ನಾಗಿ ಮಾಡ್ಕೊಳ್ಬೇಕು ಎನ್ನೋ ದೂರಾಲೋಚನೆ ಹೊಂದಿದ್ದ ಸಮೀರ್ ಶರ್ಮಾಗೆ ಇವಳು ಸೂರತ್ ಹೆಂಡತಿ ಅನ್ನೋ ವಿಷಯ ತಿಳಿದ ತಕ್ಷಣ ಅವರ ಜೊತೆಗೆ ಮತ್ತೇನು ಮಾತನಾಡಬೇಕು ಅಂತ ತೋಚದೆ ಬೇರೆ ಗೆಸ್ಟ್ನ ಮಾತನಾಡಿಸ್ಬರ್ತೀನಿ ಅನ್ನೋ ನೆಪ ಒಡ್ಡಿ ಮೆಲ್ಲಗೆ ಅಲ್ಲಿಂದ ಜಾಗ ಖಾಲಿ ಮಾಡಲು ಸಾನ್ವಿ ಅವನ ಮುಖದ ಮೇಲಿದ್ದ ಆತಂಕ ಕಂಡು ನಗ್ತಾ ಇದ್ದವಳು, thank you sir, ಅವರು ನನ್ನ ನೋಡ್ತಾ ಇದ್ದ ರೀತಿ ಒಂಥರ ಇತ್ತು, ತುಂಬ ಇರಿಟೇಟ್ ಆಗ್ತಿತ್ತು. ನೀವು ನನ್ನ ನಿಮ್ಮ ಹೆಂಡತಿ ಅಂತ ಹೇಳ್ತಾ ಇದ್ದ ಹಾಗೆ ಹೆಂಗೆ ಎದುರ್ಕೊಂಡು ಓಡಿದ್ರು ನೋಡಿ. Thank god, ಇನ್ಮೇಲೆ ಅವರು ಆಫೀಸ್ ಕಡೆ ಬಂದಾಗ ನನ್ನ ತಂಟೆಗೆ ಬರಲ್ಲ ಅಲ್ವಾ ಸರ್ ಎಂದಳು ಸಾನ್ವಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.